ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಶಚಿಗೆ ಆಫೀಸ್ನನ್ನು ಪರಿಚಯಿಸಲು ಕರೆದೊಯ್ದ ಸರ್ವೋತ್ತಮ್, ನೋಡಿ ಈ ಟೇಬಲ್, ಈ ಕಾರ್ನರ್ ನಿಮ್ಮದು, ಇಲ್ಲಿ ನೋಡಿ ಇಂಟರ್ಕಾಮ್ ಇದೆ, ಆ ಸ್ಟೀಲ್ನ ಅಲ್ಮಿರಾದಲ್ಲಿ ಎಲ್ಲ ಫೈಲ್ಸ್ ಇದೆ, ನಾನು ಎದುರಿಗಿರೋ ಟೇಬಲ್ನಲ್ಲಿರ್ತೀನಿ, ನಿಮ್ಗೇನಾದರೂ ಡೌಟ್ ಬಂದರೆ ಕೇಳ್ಬೋದು, ಟೈಪ್ರೈಟರ್ ಹೊಸಾದು, ಒಂದ್ಸಲ ಕೈ ಆಡಿಸಿ ನೋಡ್ಕೊಳ್ಳಿ. ಅವಳಿಗೆ ಎಲ್ಲ ವಿಷಯಗಳನ್ನು ವಿಶದಪಡಿಸಿದ. ಹನ್ನೊಂದು ಗಂಟೆಗೆ ಸರಿಯಾಗಿ ಎಮ್ ಡಿ ಬರ್ತಾರೆ. ಶಚಿ ತನ್ನ ಕೈಲಲ್ಲಿದ್ದ ವಾಚ್ ನೋಡಿಕೊಂಡ್ಳು. ಇನ್ನೂ ಐದು ನಿಮಿಷ ಇತ್ತು. ತನ್ನನ್ನು ಇಂಟರ್ವ್ಯೂ ಮಾಡಿದವರಲ್ಲಿ ಕೊಂಚ ಗಂಭೀರವಾಗಿದ್ದವನೇ ಎಮ್ ಡಿ ಇರಬೇಕು. ಒಮ್ಮೆಯೂ ನಕ್ಕಿರಲಿಲ್ಲ. ಸರ್ವೋತ್ತಮ್ ಕೊಟ್ಟಿದ್ದ ಬೀಗದ ಕೈಯಿಂದ ಬೀರುವಿನ ಬಾಗಿಲು ತೆರೆದು ಫೈಲ್ಗಳತ್ತ ಒಮ್ಮೆ ಕಣ್ಣಾಡಿಸಿದಳು. ಅವನು ಅವಳ ನೆರವಿಗೆ ಬಂದ. ಎಡ್ಗಡೆ ಇರೋದೆಲ್ಲ ಪೆಂಡಿಂಗ್ ಫೈಲ್ಸ್, ಕೆಳಗಿರೋದೆಲ್ಲ ಡಿಸೈಡ್ ಆಗಿರೋದು, ಏನಿದ್ರೂ ಫಾಲೋ ಅಪ್ಗೆ ಆಗಾಗ ರೆಫರ್ ಮಾಡೋಕೆ ಬೇಕಾಗತ್ತೆ. ಅವರಿಬ್ಬರು ಫೈಲ್ಗಳನ್ನು ನೋಡುತ್ತಿರುವಂತೆಯೇ ಸುಬ್ರಾಮಯ್ಯ ದಡದಡನೆ ಬಂದಿದ್ರು. ಎಮ್ ಡಿ ಬಂದರು. ಅವ್ರು ಬಂದದ್ದು ಶಚಿಗೆ ಕೆಲಸದ ಪರಿಚಯ ಮಾಡಿಕೊಡಲು. ನಾನೆಲ್ಲ ತಿಳಿಸಿದ್ದೇನೆ ಸುಬ್ರಾಮಯ್ಯನವರೇ, ಸರ್ವೋತ್ತಮ್ ಹೇಳಿದಾಗ ಶಚಿಯತ್ತ ನೋಡಿ ತಲೆಯಾಡಿಸಿದರು. ನಿಂಗೆ ಏನಾದರೂ ಗೊತ್ತಾಗ್ದಿದ್ರೆ ನನ್ನ ಕೇಳಮ್ಮ, ನಾನು ಆ ಕಡೆ ಕೊನೆ ರೂಮ್ನಲ್ಲಿರ್ತೀನಿ. ಆಗ್ಲೇ ಪುರುಷೋತ್ತಮ್ ಶೂ ಕಾಲಿನ ಸದ್ದು ಮಾಡುತ್ತಾ ಕೈಲಿ ಬ್ರೀಫ್ ಕೇಸ್ ಹಿಡಿದು ಒಳಗೆ ಬಂದಿದ್ದ. ಗುಡ್ ಮಾರ್ನಿಂಗ್ ಸರ್ ಇನ್ನಿತರರು ಹೇಳಿದಾಗ ಶಚಿ ಬೆಚ್ಚಿ ನಿಧಾನವಾಗಿ ಗುಡ್ ಮಾರ್ನಿಂಗ್ ಎಂದಳು. ಅವಳತ್ತ ದೀರ್ಘವಾಗಿ ನೋಡಿ ತಲೆಯಾಡಿಸಿದ. Good morning everybody. Miss Shachidevi, ಇನ್ನೊಂದು ಐದು ನಿಮಿಷ ಬಿಟ್ಟು ಚೇಂಬರ್ಗೆ ಶಾರ್ಟ್ ಹ್ಯಾಂಡ್ ಬುಕ್ ತಗೊಂಡು ಬನ್ನಿ, ಒಂದಿಷ್ಟು ಲೆಟರ್ ಡಿಕ್ಟೇಟ್ ಮಾಡಬೇಕು. ಅವನ ಧ್ವನಿಯಲ್ಲಿ ಯಾವ ವಿಧವಾದ ಭಾವುಕತೆಯೂ ಇರಲಿಲ್ಲ. ಆಗ್ಲಿ ಸರ್, ಶಚಿ ಹೇಳಿ ಶಾರ್ಟ್ ಹ್ಯಾಂಡ್ ಬುಕ್ಕನ್ನು ಕೈಗೆತ್ತಿಕೊಂಡು ಚೂಪಾಗಿದ್ದ ಪೆನ್ಸಿಲೊಂದನ್ನು ತಿರುಗಿಸಿ ನೋಡಿದಳು. ಆಗಲೇ ಎಂ ಆ್ಯಂಡ್ ಎಸ್ ಕನ್ಸ್ಟ್ರಕ್ಷನ್ನಿಂದ ಫೋನ್ ಬಂದಿತ್ತು, ಹನ್ನೊಂದು ಗಂಟೆ ಮೇಲೆ ಮತ್ತೆ ಮಾಡೋಕೆ ಹೇಳಿದ್ದಾನೆ ಸರ್ವೋತ್ತಮ್ ಹೇಳಿದಾಗ ಪುರುಷೋತ್ತಮ್ ಬ್ರೀಫ್ ಕೇಸನ್ನು ಶಚಿಯ ಟೇಬಲ್ ಮೇಲಿಟ್ಟು ಅವಳ ಟೇಬಲಿನ ಮೇಲಿದ್ದ ಫೋನ್ನತ್ತ ನೋಡಿದ. Give me M and S number ಶಚಿಗೆ ಹೇಳಿದಾಗ ಸರ್ವೋತ್ತಮ್ ಅವಳ ಸಹಾಯಕ್ಕೆ ಬಂದ. ಅವರು ಇವತ್ತು ಬಂದಿದ್ದಾರೆ, ಅವರಿಗೆ ನಂಬರ್ ಗೊತ್ತಿಲ್ಲ, ನಾನು ಕೊಡ್ತೀನಿ. ಫೋನ್ ಕೈಗೆತ್ತಿಕೊಂಡ. ಪುರುಷೋತ್ತಮ್ ಹಾಗೆ ತನ್ನೆದುರಿಗೆ ಬಂದು ನಿಂತಿದ್ದು ಅವಳಿಗೇಕೋ ಮುಜುಗರವಾಯಿತು. ಅವನು ತನ್ನಿಂದ ಚೆನ್ನಾಗಿ ಕೆಲಸ ತೆಗೆಯುವನೆಂದು ಅವಳಿಗಾಗಲೇ ಅರಿವಾಯಿತು. ಅವನು ಹಾಕಿದ್ದ ದಟ್ಟ ನೀಲಿಯ ಸೂಟ್ನಲ್ಲಿ ಅವನು ತನ್ನ ತಮ್ಮಂದಿರಿಗಿಂತ ಜೋರಾದ ಆಸಾಮಿಯಂತೆ ಕಾಣ್ತಿದ್ದ. ಅವನ ಬಳಿ ಯಾವುದೋ ನವಿರಾದ ಸೆಂಟಿನ ವಾಸನೆ ಆವರಿಸಿತ್ತು. ಅವನು ಸರ್ವೋತ್ತಮ್ನಿಂದ ಫೋನ್ ಕೈಗೆತ್ಕೊಂಡಾಗ ಅವಳ ಗಮನ ಅವನ ಕೈಗಳತ್ತ ಹೊರಳಿತ್ತು. ಉಕ್ಕಿನಂತಿದ್ದ ಕೈ ಬೆರಳುಗಳು, ಉಗುರು ನೀಟಾಗಿ ಕತ್ತರಿಸಲ್ಪಟ್ಟಿತ್ತು. ಎಡಗೈಯಲ್ಲಿದ್ದ ಎಲೆಕ್ಟ್ರಾನಿಕ್ ವಾಚು ಅಂದಿನ ತಾರೀಕು ವಾರವನ್ನ ತೋರಿಸ್ತಿತ್ತು. ಅವನ ಉಸಿರಾಟವೂ ಅವಳಿಗೆ ಕೇಳಿಸ್ತಿತ್ತು. ಅವನಿಗೆ ಅವಳಿರುವು ಮರೆತೇ ಹೋದಂತಿತ್ತು.
ಹಲೋ, ಎಸ್, ನಾನು ನಮ್ಮ ಪಿ ಆರ್ ಓನ ಕಳಿಸ್ತೀನಿ, ಅವ್ರ ಹತ್ರ ಡಿಸ್ಕಸ್ ಮಾಡಿ ತಿಳಿಸಿ. ಫೋನಿನ ರಿಸೀವರ್ ಕೆಳಗಿಟ್ಟು ಆತುರದಿಂದ ಚೇಂಬರ್ನ ಬಾಗಿಲು ತಳ್ಳಿಕೊಂಡು ಹೊರಟು ಹೋದಾಗ ಸರ್ವೋತ್ತಮ್ ಉಬ್ಬು ಹಾರಿಸಿ ಭುಜ ಕುಣಿಸಿದ. ಬರ್ತಾನೆ ನನ್ನ ಹೊರಗೆ ಕಳಿಸ್ತಾರಲ್ಲಪ್ಪ. ಶಚಿ, ನೀವು ಯೋಚನೆ ಮಾಡಬೇಡಿ, ಒಂದು ಗಂಟೆ ಒಳಗೆ ಬರ್ತೀನಿ. ಅವನತ್ತ ಹೊರಟು ಹೋದ್ಮೇಲೆ ಶಚಿ ಶಾರ್ಟ್ ಹ್ಯಾಂಡ್ ಪುಸ್ತಕ, ಪೆನ್ಸಿಲ್ ಹಿಡಿದು ಎಂ ಡಿ ಚೇಂಬರ್ನತ್ತ ನಡೆದ್ಲು. ತಾನು ಅತ್ಯುತ್ತಮವಾಗಿ ಕೆಲಸ ಮಾಡಿ ಎಲ್ಲರಿಂದ ಬೇಷ್ ಎನಿಸಿಕೊಳ್ಬೇಕು ಎಂಬ ಹೆಬ್ಬಯಕೆ ಮೂಡಿತ್ತು. ಅವಳಿಗೆ ಡಿಕ್ಟೇಟ್ ಮಾಡುತ್ತಾ ಅವಳತ್ತ ನೋಡದೆ ಬೆನ್ನನ್ನು ತಿರುಗಿಸಿ ನಿಂತುಕೊಂಡಿದ್ದಲ್ಲದೆ, ಈ ಕಾಗದಗಳು ಮೂರ್ಮೂರು ಕಾಪಿ ಬೇಕು, ನೀಟಾಗಿ ಟೈಪ್ ಮಾಡಿ ತಗೊಂಡು ಬನ್ನಿ ಎಂದು ಹೇಳುವಾಗ ಅವಳತ್ತ ತಲೆ ಎತ್ತಿ ಸಹ ನೋಡಿರಲಿಲ್ಲ. ಬಹಳ ಮಡಿಗಂಡ್ಸು, ಶಚಿ ತನಗೆ ತಾನೇ ನಕ್ಕಿದ್ದಳು. ನನ್ನ ಕಡೆ ನೋಡಿದ್ರೆ ನಾನೇನು ಸನ್ಮೋಹನಾಸ್ತ್ರ ಬಿಟ್ಟು ಎಳ್ಕೊಂಡು ಹೊರಟೋಗ್ತೀನಾ? ಎಲ್ಲ ಕಾಗದಗಳನ್ನು ನೀಟಾಗಿ ಟೈಪ್ ಮಾಡಿ ಅವನ ಬಳಿಗೆ ತೆಗೆದುಕೊಂಡು ಹೋದಾಗ ಒಂದು ತಪ್ಪು ಇಲ್ಲದಿರುವುದನ್ನು ಗಮನಿಸಿ ತನ್ನ ಸೈನ್ ಹಾಕಿ ಅವಳಿಗೆ ಹಿಂತಿರುಗಿಸಿ ಡಿಸ್ಪ್ಯಾಚಸ್ಗೆ ಕಳಿಸ್ಬಿಡಿ ಎಂದನೇ ಹೊರತು ಕೆಲಸ ಅಷ್ಟು ಚೆನ್ನಾಗಿ ಮಾಡಿದ್ರೂ ಅದರ ಬಗ್ಗೆ ಒಂದು ಮಾತಾಗ್ಲಿ ಕೊನೆಗೊಂದು ಕಿರು ನಗುವನ್ನಾಗ್ಲಿ ಬೀರಲಿಲ್ಲ. ಇಂಥವನ ಬಗ್ಗೆ ಶ್ರೀರಾಮ್ ಇಲ್ಲ ಸಲ್ಲದ ಕತೆ ಕಟ್ಟಿ ಹೇಳಿದ್ನಲ್ಲ ಎಂಬ ರೋಷ ಒಳಗೆ ಹೊಗೆಯಾಡಿತು. ಸರ್ವೋತ್ತಮ್ ಒಂದು ಗಂಟೆಯೊಳಗೆ ಬರ್ತೀನಂತ ಹೇಳೋದವನು ಮೂರು ಗಂಟೆವರೆಗೂ ಬಂದಿರಲಿಲ್ಲ. ಅವಳಿಗೆ ಬೇಕಾದ ವಿಷಯಗಳನ್ನೆಲ್ಲ ಅವಳೇ ಸುಬ್ಬರಾಮಯ್ಯನವರ ಬಳಿ ಹೋಗಿ ಕೇಳಿ ತಿಳಿದುಕೊಂಡು ಬಂದಿದ್ಲು. ಒಂದೂವರೆಗೆ ಲಂಚ್ ಬ್ರೇಕಿನ ಸಮಯದಲ್ಲಿ ಆಫೀಸ್ನ ಆಳು ಪುಟ್ಟಸ್ವಾಮಿ ಅವಳ ಬಳಿ ಬಂದು ಕೇಳಿದ್ದ, ಕ್ಯಾಂಟೀನಿಂದ ಏನಾದರೂ ತರಬೇಕಾ ನಿಮಗೆ? ರಿಮ್ಜಿಮ್ ಎಲ್ಲಿ? ಅವ್ರಿಗೇನು ತರ್ತೀರೋ ಅದನ್ನೇ ನನಗೂ ತಗೊಂಡ್ಬಾ ಎಂದು ಅವನ ಕೈಗೆ ಹಣ ಕೊಡಲು ಪರ್ಸ್ ತೆಗೆಯಲು ಅವಣಿಸಿದಾಗ ಅವನು ತಲೆಯಾಡಿಸಿದ್ದ. ಹಣ ಆಮೇಲೆ ಕೊಡಿ, ರಿಮ್ಜಿಮಮ್ಮ ಇಲ್ಲಿ ಕ್ಯಾಂಟೀನಲ್ಲಿ ಏನೂ ತಗೊಳ್ಳಲ್ಲ, ಚಿಕ್ಕ ಸಾಹೇಬ್ರ ಜೊತೆ ಮೋಟಾರ್ ಸೈಕಲ್ ಮೇಲೆ ಹೋಗಿ ಹೋಟೆಲ್ನಲ್ಲಿ ತಿನ್ಕೊಂಡು ಬರ್ತಾರೆ. ಆಗಲೇ ಶಚಿಗೆ ಹೊಳೆದದ್ದು ನರೋತ್ತಮ್ಗೂ ರಿಮ್ಜಿಮ್ಗೂ ತನಗೆ ತಿಳಿಯದ ಯಾವುದೋ ಸ್ನೇಹ ಸಲಿಗೆ ಇದೆ ಎಂದು. ತಾನಿಲ್ಲಿ ಒಬ್ಬಂಟಿಗಳು. ಮಾರನೆಯ ದಿನದಿಂದ ತನ್ನ ತಾಯಿ ಹೇಳ್ದಂತೆ ತಾನು ಮನೆಯಿಂದಲೇ ತರಬೇಕೆಂದುಕೊಂಡ್ಳು. ಈಗ ಏನು ಬೇಡ ಎನ್ನಲು ಹೊಟ್ಟೆ ಕೇಳಬೇಕಲ್ಲ. ಎರಡಿಡ್ಲಿ ಒಂದು ಲೋಟ ಕಾಫಿ ತಗೊಂಡ್ ಬಾಪ ಸಾಕು. ಸರಿ, ಅವನತ್ತ ಹೋಗಿದ್ದ. ಪುರುಷೋತ್ತಮ್ ತನ್ನ ಚೇಂಬರ್ನಿಂದ ನಡೆಯುತ್ತಾ ಹೊರಬಂದಿದ್ದ. ಅವಳತ್ತ ತಿರುಗಿಯೂ ನೋಡದೆ ಮುಂಬಾಗಿಲು ದಾಟಿ ಕಾರು ಹತ್ತಿ ಹೋಗಿದ್ದ. ಇವಳು ಇಡ್ಲಿ ತಿಂದು ಕಾಫಿ ಕುಡಿತಿದ್ದಾಗ ಸುಬ್ರಾಮಯ್ಯ ಅವಳ ಬಳಿಗೆ ಬಂದಿದ್ರು. ಏನಮ್ಮ, ಕೆಲಸ ಹೇಗನ್ಸುತ್ತೆ? ಯಾಕೆ ಕ್ಯಾಂಟೀನ್ಗೋಗಿ ತಿಂದು ಬರ್ಬೋದಿತ್ತಲ್ಲ, ನಿಂಗೆ ಏನು ಬೇಕೋ ಅದು ತಗೋಬೋದು.
ನಂಗೆ ಗೊತ್ತಿರಲಿಲ್ಲ, ಪುಟ್ಸ್ವಾಮಿ ಬಂದು ಕೇಳ್ದ, ತರ್ಸ್ಕೊಂಡೆ. ನಾಳೆಯಿಂದ ನಾನೇ ಮನೆಯಿಂದ ಏನಾದರೂ ತಂದುಬಿಡ್ತೀನಿ ಶಚಿ ಹೇಳಿದಾಗ ಸುಬ್ರಾಮಯ್ಯ ನಸುನಕ್ರು. ಅದೂ ಸರಿ, ಮನೆ ಊಟ ತಿಂಡಿ ಸಮಾನ ಯಾವುದೂ ಇಲ್ಲ. ಅಂದಹಾಗೆ ನಿಮ್ಮನೇಲಿ ಎಷ್ಟು ಜನ ಇದ್ದೀರಿ? ಪುಟ್ಸ್ವಾಮಿ, ನಂಗೊಂದು ಲೋಟ ಕಾಫಿ ತಗೊಂಬಾ. ಸುಬ್ರಾಮಯ್ಯ ಅವಳೆದುರಿಗಿನ ಕುರ್ಚಿಯಲ್ಲಿ ಕುಳಿತು ಮಾತು ತೆಗೆದ್ರು. ನಾನು, ನಮ್ಮಕ್ಕ, ನಮ್ಮ ತಾಯಿ, ಮೂರೇ ಜನ. ನಿಮ್ಮಕ್ಕ ಕೆಲ್ಸಕ್ಕೆ ಹೋಗ್ತಾಳಾ? ಇಲ್ಲ, ಅವಳಿಗೆ ಇಷ್ಟರಲ್ಲೇ ಮದುವೆ ಗೊತ್ತಾಗಿದೆ. ನಿಮ್ಮ ತಂದೆ ಎಲ್ಲಿ ಕೆಲಸ ಮಾಡ್ತಾ ಇದ್ರು? ಹಿರಿಯರು ಕೇಳಿದಾಗ ಹೇಳದಿರುವುದು ಹೇಗೆಂದು ಅವರು ಕೇಳಿದ್ದ ಪ್ರಶ್ನೆಗಳಿಗೆಲ್ಲ ಉತ್ತರಿಸಿದಳು. ಲಂಚ್ ಬ್ರೇಕ್ ಎರಡು ಗಂಟೆವರೆಗೂ ಮಾತ್ರವಿದ್ದರೂ ಮೂರು ಗಂಟೆವರೆಗೆ ಪುರುಷೋತ್ತಮ್ನಾಗ್ಲಿ, ನರೋತ್ತಮ್, ರಿಮ್ಜಿಮ್ ಆಗಲಿ ಬಂದಿರಲಿಲ್ಲ. ಶಚಿ ದುಡ್ಡು ಕೊಡಲು ಹೋದಾಗ ಸುಬ್ರಾಮಯ್ಯ ಕೊಡಗೊಡಿಸ್ಲಿಲ್ಲ, ತಾವೇ ಕೊಟ್ಟಿದ್ರು. ಇರ್ಲಿ ಬಿಡಮ್ಮ, ಇವತ್ತು ನಾನು ಕೊಡ್ತೀನಿ. ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದ ಇತರ ಗುಮಾಸ್ತರು, ಅಸಿಸ್ಟೆಂಟ್ಗಳು ಹಿಂತಿರುಗಿ ಬಂದು ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದ್ರು. ಮೂರು ಗಂಟೆಯ ಸುಮಾರಿಗೆ ಸರ್ವೋತ್ತಮ್ ಸ್ಕೂಟರ್ನ ಮೇಲೆ ಹಿಂತಿರುಗಿ ಬಂದಿದ್ದ. ಶಚಿ ಯಾವುದೋ ಕಾಗದ ಪತ್ರಗಳನ್ನು ಫೈಲಿಗೆ ಹಾಕ್ತಿದ್ದಳು. ಅವನು ಬರುತ್ತಲೇ ಪುಟ್ಸ್ವಾಮಿಯನ್ನ ಕರೆದಿದ್ದ. ಫ್ಲಾಸ್ಕ್ ತಗೊಂಡೋಗಿ ಫಸ್ಟ್ ಕ್ಲಾಸ್ ಸ್ಪೆಷಲ್ ಟೀ ತಗೊಂಡ್ಬಾ, ಎರಡು ಕಪ್ ಎಂದು ಹೇಳಿ ಶಚಿಯ ಮುಂದಿನ ಕುರ್ಚಿಯಲ್ಲಿ ಕುಳಿತ. ನಮ್ಮ ಕ್ಯಾಂಟೀನ್ ಟೀ ತುಂಬ ಫೇಮಸ್ಸು, ಕುಡಿದು ನೋಡಿ ಎಂದನು ಸರ್ವೋತ್ತಮ್. ಮುಂದುವರೆಯುವುದು.